ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋ ಮಾಡಲಿಕ್ಕೆ ರೀಸನ್ ಬಂದ್ಬಿಟ್ಟು, ನಾನು ಇದೇ ತಿಂಗಳು ಇಪ್ಪತ್ತನೇ ತಾರೀಕು ನಮ್ಮೂರಿನಿಂದ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಪಡೀಲಿಕ್ಕೆ ಪಾದಯಾತ್ರೆ ಹೋಗ್ತಾ ಇದ್ದೇನೆ. ನಮ್ಮೂರಂದರೆ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಮುಷ್ಟೂರು ಗ್ರಾಮ ನಮ್ಮದು. ನಮ್ಮೂರಿಂದ ಶ್ರೀಶೈಲ, ಆಂಧ್ರದ ಶ್ರೀಶೈಲಂ ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ಕಿಲೋಮೀಟ್ರ್ ಇರುತ್ತೆ. ನಾನು ಈ ಮೊದಲು ಎರಡು ಬಾರಿ ಪಾದಯಾತ್ರೆ ಮಾಡಿದ್ದೇನೆ ನಮ್ಮೂರಿನಿಂದಲೇ. ಈ ಸರಿ ನನ್ನ ಪಾದಯಾತ್ರೆದ ಈಚ್ ಆ್ಯಂಡ್ ಎವ್ರಿ ಅಪ್ಡೇಟು ನಿಮಗೆ ಕೊಡಬೇಕು ಅಂತೇಳಿ ಪ್ಲಾನ್ ಮಾಡಿಕೊಂಡು ಡಿಸೈಡ್ ಮಾಡಿದ್ದೀನಿ. ನನ್ನ ಈ ಜರ್ನಿ ಯಾವ ರೀತಿ ಇರುತ್ತೆ, ಏನೆಲ್ಲ ಚಾಲೆಂಜಸ್ ಇರುತ್ತೆ ಫಿಸಿಕಲಿ ನಾವು ನಡಿಬೇಕಾದ್ರೆ ಅಂತೆಲ್ಲ ನಿಮಗೆಲ್ಲ ಡೈಲಿ ಡೈಲಿ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೇನೆ. ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಪಡೀಲಿಕ್ಕೆ ಯುಗಾದಿ ಮುಂಚೆ, ಅಂದರೆ ಯುಗಾದಿಗೆ ಹದಿನೈದು ದಿನ ಇಪ್ಪತ್ತು ದಿನ ಇರುವಾಗಲೇ ಭಕ್ತರು ತಮ್ಮ ತಮ್ಮ ಊರಿಂದ ಪಾದಯಾತ್ರೆನ ಪ್ರಾರಂಭ ಮಾಡ್ತಾರೆ. ಅಂದರೆ ಭಾಳಷ್ಟು ಭಕ್ತರು ಬಿಜಾಪುರ್, ಬಾಗಲಕೋಟ್ ಅಥವಾ ಬೆಳಗಾವು, ಮಹಾರಾಷ್ಟ್ರದಿಂದ ಕೂಡ ಕೆಲವೊಂದಿಷ್ಟು ಭಕ್ತರು ಬರ್ತಾರೆ ಪಾದಯಾತ್ರೆ ಮೂಲಕನೇ. ಅವ್ರಿಗೆ ಸುಮಾರು ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲದವರೆಗೆ ಪಾದಯಾತ್ರೆ ಮಾಡಿ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ತಗೊಳ್ತಾರೆ. ದಾರಿ ಉದ್ದಕ್ಕೂ ಭಕ್ತರು, ಅಂದರೆ ಶ್ರೀಶೈಲ ಮಲ್ಲಿಕಾರ್ಜುನ ಭಕ್ತರು ಪಾದಯಾತ್ರಿಗಳಿಗೆ ಅನುಕೂಲವಾಗುವಂತೆ ಅನ್ನದಾನ ಪ್ರಸಾದ ಅಥವಾ ಮಜ್ಜಿಗೆ ಕೊಡುವುದಾಗಿರ್ಬೋದು, ವೈದ್ಯಕೀಯ ಚಿಕಿತ್ಸೆ ಕೊಡುವುದಾಗಿರ್ಬೋದು, ಮಧ್ಯದಲ್ಲಿ ಯಾವುದೇ ರೀತಿ ಸಮಸ್ಯೆ ಬರದ ಹಾಗೆ ಅಲ್ಲಲ್ಲಿ ಟೆಂಟ್ ಹಾಕಿ ವಿಶ್ರಾಂತಿ ತಗೊಳ್ಳು ವಿಶ್ರಾಂತಿ <clears throat> ಮಾಡೋಕ್ಕೆ ಭಕ್ತರಿಗೆ ಅನುಕೂಲ ಮಾಡಿರ್ತಾರೆ. ಶ್ರೀಶೈಲ ಪಾದಯಾತ್ರೆ ನನ್ನ ಜೀವನದಲ್ಲಿ ಸಾಕಷ್ಟು ವಿಚಾರಗಳನ್ನು ನಾನು ಕಲಿತಿದ್ದೇನೆ. ಯಾವ ರೀತಿ ಭಕ್ತರು ತಮ್ಮ ಸೇವೆಯನ್ನು ಮಲ್ಲಿಕಾರ್ಜುನ ಸ್ವಾಮಿಗೆ ಅರ್ಪಿಸ್ತಾರೆ ಅನ್ನೋದನ್ನು ನೋಡಿದ್ದೇನೆ. ತುಂಬ ವಯಸ್ಸಾದವರು ಪಾದಯಾತ್ರೆಗೆ ಬರ್ತಾರೆ. ನಾನು ಅವ್ರನ್ನೆಲ್ಲ ನೋಡಿದಾಗ ಅನಿಸೋದು, ಅವರೆಲ್ಲ ಆ ಶ್ರೀಶೈಲ ಮಲ್ಲಿಕಾರ್ಜುನ ಭಕ್ತಿಯ ಮೇಲೆ ವಯಸ್ಸು ಒಂದು ವಿಷಯನೇ ಆಗೋದಿಲ್ಲ. ಎಲ್ಲ ರೀತಿಯ ಭಕ್ತರನ್ನ ನಾನು ನೋಡಿದ್ದೀನಿ. ಅಂದರೆ ಚಿಕ್ಕ ವಯಸ್ಸಿನ ಭಕ್ತರು ಪಾದಯಾತ್ರೆ ಮಾಡ್ತಾರೆ, ಮಧ್ಯ ವಯಸ್ಸು ವಯಸ್ಸಿನ ಭಕ್ತರು ಇರ್ತಾರೆ, ಅತಿ ವೃದ್ಧರು ಸಮೇತ ಪಾದಯಾತ್ರೆ ಮಾಡೋದು ನಾನು ನೋಡಿದ್ದೀನಿ. ಅಂದರೆ ನಮ್ಮೂರಿಂದ ಇನ್ನೂರ ಎಂಬತ್ತು ಮುನ್ನೂರು ಕಿಲೋಮೀಟ್ರ್ವರೆಗೆ ಪಾದಯಾತ್ರೆ ಇರುತ್ತೆ. ಪ್ರತಿನಿತ್ಯ ನಾವು ಮೂವತ್ತರಿಂದ ನಲವತ್ತು ಕಿಲೋಮೀಟ್ರ್ವರೆಗೆ ಪಾದಯಾತ್ರೆನ ಮಾಡಬೇಕಾಗುತ್ತೆ. ಅಂದರೆ ಐದರಿಂದ ಆರನೇ ದಿನಕ್ಕೆ ನಾವು ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ತಲುಪ್ತೇವೆ. ಇನ್ನೊಂದು ವಿಷಯ ಅಂದರೆ, ನಾವು ವೆಂಕಟಾಪುರ ಅಂದರೆ ಶ್ರೀಶೈಲದಿಂದ ಬೆಟ್ಟದ ಕೆಳಗಡೆ ಇರುವಂಥ ಸ್ಥಳ ಅದು. ವೆಂಕಟಾಪುರದಿಂದ ತುಂಬ ಭಾಳಷ್ಟು ಜನರು ಪಾದಯಾತ್ರೆನ ಶುರು ಮಾಡ್ತಾರೆ. ಇನ್ನು ಉಳಿದ ಕೆಲವರು ತಮ್ಮ ತಮ್ಮ ಊರುಗಳಿಂದ ಆಗಲೇ ಹೇಳಿದ ಹಾಗೆ ಎಂಟು ದಿನ, ಹತ್ತು ದಿನ, ಹದಿನೈದು ದಿನ ಮುಂಚೆಯೇ ತಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡಿರ್ತಾರೆ. ಅವ್ರವ್ರ ಊರಿಗೆ ಎಷ್ಟೆಷ್ಟು ಡಿಸ್ಟೆನ್ಸ್ ಆಗುತ್ತೆ ನೋಡಿಕೊಂಡು ಅವರು ಜರ್ನಿನ ಸ್ಟಾರ್ಟ್ ಮಾಡಿರ್ತಾರೆ. ನಾನು ಈ ಥರ ಈಚ್ ಆ್ಯಂಡ್ ಎವ್ರಿ ಅಪ್ಡೇಟ್ಸು <clears throat> ನಿಮಗೆ ಕೊಡ್ತಾ ಹೋಗ್ತೇನೆ. ಅಂದರೆ ಅಂದರೆ ವೆಂಕಟಾಪುರ ಅಂತ ಹೇಳಿದ್ನಲ್ವ, ವೆಂಕಟಾಪುರದಿಂದ ಶ್ರೀಶೈಲದವರೆಗೆ ಕಾಡಲ್ಲೇ ಕಾಲ್ನಡಿಗೆ ಇರುತ್ತೆ, ಪಾದಯಾತ್ರೆ ಇರುತ್ತೆ. ಅಲ್ಲೆಲ್ಲ ನಾನು ತುಂಬ ಅಂದರೆ ತುಂಬ ಒಳ್ಳೆಯ ಎಕ್ಸ್ಪೀರಿಯೆನ್ಸ್ನ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಪಾದಯಾತ್ರೆ ಎಂಬತ್ತು ಕಿಲೋಮೀಟ್ರ್ವರೆಗೂ ಬರೀ ಬೆಟ್ಟ ಕಾಡುಗಳಲ್ಲಿ ಪಾದಯಾತ್ರೆ ಇರುತ್ತೆ. ರಾತ್ರಿ ಹಗಲು ಅನ್ನದೇ ಭಕ್ತರು ಪಾದಯಾತ್ರೆಯನ್ನು ಮಾಡಿ ದರ್ಶನ ತಗೊಳ್ತಾರೆ. ನಾನು ನಿಮಗೆ ಆ ಪಾದಯಾತ್ರೆ ಹೇಗಿರುತ್ತೆ ಈಚ್ ಆ್ಯಂಡ್ ಎವ್ರಿ ಅಪ್ಡೇಟ್ಸ್ ನಿಮಗೆಲ್ಲ ಕೊಡ್ತಾ ಹೋಗ್ತೀನಿ. ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ, ಈ ನನ್ನ ಇನ್ನೂ ನನ್ನ ಜರ್ನಿ ಸ್ಟಾರ್ಟ್ ಮಾಡೋಕ್ಕೆ ಸೆವೆನ್ ಡೇಸ್ ಇದೆ. ಎಲ್ಲ ಅಂದ್ಕೊಂಡಂಗೆ ಆದರೆ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ನಮ್ಮ ಜರ್ನಿ ಅಂದರೆ ಪಾದಯಾತ್ರೆ ಸ್ಟಾರ್ಟ್ ಆಗುತ್ತೆ.
ನೋಡೋಣ ಫ್ರೆಂಡ್ಸ್, ನನ್ನ ಜರ್ನಿ ಈ ವರ್ಷ ಹೇಗಿರುತ್ತೆ. ಸ್ವಲ್ಪ ನಾನು ಬಾಡಿ ವೇಟ್ ಆಗಿದ್ದೇನೆ, ಆದರೂ ಒಂದು ಹದಿನೈದು ಇಪ್ಪತ್ತು ದಿನಗಳಿಂದ ನಾನು ಈ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಫ್ರೆಂಡ್ಸ್, ನನ್ನ ಜರ್ನಿ ಹೇಗಿರುತ್ತೆ, ಹೇಗೆಲ್ಲ ಚಾಲೆಂಜಸ್ ಈ ಸರಿ ನಾನು ಫೇಸ್ ಮಾಡಬೇಕಾಗುತ್ತೆ ಅಂತೇಳಿ ಈಚ್ ಆ್ಯಂಡ್ ಎವ್ರಿ ಅಪ್ಡೇಟ್ಸ್ ನಿಮ್ಗೆ ಕೊಡ್ತಾ ಹೋಗ್ತೀನಿ. Thank you friends, thank you everyone.